ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ ಇವತ್ತು ಕನ್ನಡದ ಒಬ್ಬ ಹಿರಿಯ ತಾರೆಯ ಬಗ್ಗೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕಪ್ಪು ಬಿಳುಪು ಯುಗದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬಂದು ಮೊದಲ ಬಾರಿ ನಾಯಕಿಯಾಗಿ ಅಭಿನಯಿಸಿದ ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸಿದ್ರೂ ಕೂಡ ಮುಂದೆ ಯಾವುದೇ ಚಿತ್ರದಲ್ಲೂ ನಾಯಕಿಯ ಪಾತ್ರ ಸಿಗದೇ ಇದ್ದರೂ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಬಂದದ್ದನ್ನು ಸ್ವೀಕರಿಸಿ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಪೋಷಕ ಕಲಾವಿದೆಯಾಗಿ ದಶಕಗಳ ಕಾಲ ದುಡಿದಿರುವಂಥ ಒಬ್ಬ ಹಿರಿಯ ನಟಿಯ ಬಗ್ಗೆ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅವರ ಹೆಸರು jayashree. jayashree ಅಂದ ಕೂಡಲೇ ಇವತ್ತಿನವರಿಗೆ ನೆನಪಾಗೋದು ಗಾಯಕಿ ಹಾಗೂ ಅಭಿನೇತ್ರಿ ಬಿ jayashree ಅವರು. ಅವರು ಗುಬ್ಬಿ ವೀರಣ್ಣನವರ ಕುಟುಂಬದಿಂದ ಬಂದವರು. ಇವರು ಆ jayashree ಅಲ್ಲ, ಎಂ jayashree. ಮೈಸೂರಿನಲ್ಲಿ ಹುಟ್ಟಿದವರು. ಹುಟ್ಟಿದ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೊಂದು ಎನ್ನುವ ಮಾಹಿತಿ ಇದೆ, ಆದರೆ ದಿನಾಂಕ ಎಲ್ಲೂ ದಾಖಲಾಗಿಲ್ಲ. ಒಂದು ಸಾಮಾನ್ಯ ಬಡ ಕುಟುಂಬದಲ್ಲಿ ಮುನಿಯಪ್ಪ ಹಾಗೂ ತಾಯಮ್ಮನವರ ಮಗಳಾಗಿ ಜಯಮ್ಮನವರು ಜನಿಸ್ತಾರೆ. ಸಿನಿಮಾ ರಂಗದಲ್ಲಿ ಅವಕಾಶ ಸಿಕ್ಕಿದಾಗ ತಮ್ಮ ಹೆಸರನ್ನು jayashree ಅಂತ ಬದಲಾಯಿಸ್ಕೋತಾರೆ. ಬಹುಶಃ ತಮ್ಮ ಹೆಸರಿನ ಜೊತೆಯಲ್ಲಿ ಕೊನೆಯಲ್ಲಿ ಶ್ರೀ ಅಂತ ಬಳಸುವ ಪರಿಪಾಠ ಇವತ್ತು ತುಂಬ ಜನರಲ್ಲಿ ನಾವು ನೋಡ್ತೀವಿ, ಕಮಲಶ್ರೀ, ಉಮಾಶ್ರೀ ಹೀಗೆ. ಆದರೆ ಮೊದಲ ಬಾರಿಗೆ ಹಾಗೆ ಹೆಸರನ್ನು ಬದಲಾಯಿಸಿಕೊಂಡವರು jayashree ಅವರು. jayashree ಅವರ ತಾಯಿ ತಾಯಮ್ಮನವರು ಮೈಸೂರಿನ ವಾಣಿವಿಲಾಸ್ ಆಸ್ಪತ್ರೆಯಲ್ಲಿ ಒಬ್ಬ ದಾದಿಯಾಗಿರ್ತಾರೆ, ನರ್ಸಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಆಸ್ಪತ್ರೆಗೆ ಒಮ್ಮೆ ಒಬ್ಬ ಮಹಿಳೆ ದಾಖಲಾಗ್ತಾರೆ. ಅವರ ಹೆಸರು ದೇವಿ ಅಂತ. ಅವರು ಮದ್ರಾಸಿನಲ್ಲಿ ಆವತ್ತಿನ ಕಾಲಕ್ಕೆ ಒಂದು ಸ್ಟುಡಿಯೋವನ್ನು ಹೊಂದಿದ್ದಂಥ ಶ್ರೀರಾಮುಲು ನಾಯ್ಡು ಅವರ ತಂಗಿ. ಶ್ರೀರಾಮುಲು ನಾಯ್ಡು ಅವರು ಅವತ್ತಿಗೆ ಪಕ್ಷಿರಾಜ ಸ್ಟುಡಿಯೋಸ್ ಎನ್ನುವ ಒಂದು ಸ್ಟುಡಿಯೋವನ್ನು ಮದ್ರಾಸಿನಲ್ಲಿ ಹೊಂದಿದ್ದರು. ಅದು ಅನೇಕ ದಕ್ಷಿಣ ಭಾರತದ ಭಾಷೆಗಳ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾಯಿತ್ತು. ಕನ್ನಡದಲ್ಲಿ ಕಲ್ಯಾಣ್ ಕುಮಾರ್ ಅವರು ಅಭಿನಯಿಸಿದ ಬೆಟ್ಟದ ಕಳ್ಳ ಚಿತ್ರವನ್ನು ನಿರ್ಮಾಣ ಮಾಡಿದ್ದು ಇದೇ ಸಂಸ್ಥೆ. ಕನ್ನಡದಲ್ಲಿ ಅವರು ನಿರ್ಮಾಣ ಮಾಡಿದ್ದು ಇದೊಂದೇ ಚಿತ್ರವನ್ನು. ಮುಂದೆ ಮದ್ರಾಸಿನಲ್ಲಿ ಬೇರೆ ಬೇರೆ ಸ್ಟುಡಿಯೋಗಳು ಆರಂಭವಾಗಿ ಚಿತ್ರ ನಿರ್ಮಾಣದ ಪರಿಸ್ಥಿತಿಯೇ ಬದಲಾದಾಗ ಶ್ರೀರಾಮುಲು ನಾಯ್ಡು ಅವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತಮ್ಮ ಪಕ್ಷಿರಾಜ ಸ್ಟುಡಿಯೋವನ್ನು ಮುಚ್ಚಿ ಬೆಂಗಳೂರಿಗೆ ಬಂದು ಚಾಮುಂಡೇಶ್ವರಿ ಸ್ಟುಡಿಯೋಸ್ ಎನ್ನುವ ಹೆಸರಿನಲ್ಲಿ ಮತ್ತೆ ಸಿನಿಮಾ ಸೇವೆಯನ್ನು ಮುಂದುವರಿಸ್ತಾರೆ. ವಾಣಿವಿಲಾಸ್ ಆಸ್ಪತ್ರೆಗೆ ದಾಖಲಾಗಿದ್ದ ದೇವಿಯವರನ್ನು ಶುಶ್ರೂಷೆ ಮಾಡಿದ್ದು jayashree ಅವರ ತಾಯಿ ತಾಯಮ್ಮನವರು. ಆ ಒಂದು ಕಾಲಘಟ್ಟದಲ್ಲಿ ಅವರಿಬ್ಬರಿಗೆ ಸ್ನೇಹ ಬೆಳೆದು ತಾಯಮ್ಮನವರು ತಮ್ಮ ಮಗಳಿಗೆ ಸಿನಿಮಾಗಳಲ್ಲಿ ಯಾವುದಾದ್ರೂ ಒಂದು ಅವಕಾಶ ಸಿಗುತ್ತಾ ಅಂತ ದೇವಿಯವರನ್ನು ಕೇಳಿದಾಗ ಅವರು ತಮ್ಮ ಅಣ್ಣನಿಗೆ ಆಕೆಯನ್ನು ಪರಿಚಯಿಸ್ತಾರೆ. ಹಾಗಾಗಿ jayashree ಅವರು ಮದ್ರಾಸಿಗೆ ಹೋಗಿ ಮೊದಲ ಬಾರಿಗೆ ವಾಳ್ವಿಲ್ ತಿರುನಾಳ್ ಎನ್ನುವ ಒಂದು ತಮಿಳು ಚಿತ್ರದಲ್ಲಿ ಪುಟ್ಟ ಪಾತ್ರವನ್ನು ಅಭಿನಯಿಸ್ತಾರೆ. ಆಗ ಅವರಿಗೆ ಕೇವಲ ಹದಿಮೂರು ವರ್ಷ ವಯಸ್ಸು. ನಂತರ ತಮಿಳಿನಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಒಂದು ಚಿತ್ರ ಹರಿದಾಸ್, ನೂರ ನಲವತ್ತು ವಾರಗಳ ಕಾಲ ಪ್ರದರ್ಶನವನ್ನು ಕಂಡ ಚಿತ್ರ. ಆ ಚಿತ್ರವನ್ನು ನಿರ್ದೇಶನ ಮಾಡಿದ್ದು ಕನ್ನಡಿಗರಾದಂಥ ಸುಂದರರಾವ್ ನಾಡಕರ್ಣಿಯವರು. ಅವರು jayashree ಅವರಿಗೆ ಆ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರವನ್ನು ಕೊಡ್ತಾರೆ. ಇದಾದ ಮೇಲೆ ಅವರಿಗೆ ಅಲ್ಲಿ ಇಲ್ಲಿ ಒಂದೊಂದು ಪಾತ್ರಗಳು ಸಿಗ್ತಾ ಇರುತ್ತೆ. ಆದರೆ ಒಂದು ಕನ್ನಡ ಚಿತ್ರದಲ್ಲಿ ಅವರಿಗೆ ಅವಕಾಶ ಸಿಕ್ಕಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಹೊನ್ನಪ್ಪ ಭಾಗವತರವರು ನಾಯಕರಾಗಿ ಅಭಿನಯಿಸಿದಂಥ ಭಕ್ತ ಕುಂಬಾರ ಚಿತ್ರದಲ್ಲಿ. ಮದ್ರಾಸಿನಲ್ಲಿ jayashree ಅವರ ತಮಿಳು ಚಿತ್ರಗಳನ್ನು ನೋಡಿದ್ದಂಥ ಹೊನ್ನಪ್ಪ ಭಾಗವತರವರು ಈ ಚಿತ್ರದ ಒಂದು ಪಾತ್ರದಲ್ಲಿ ಅವಕಾಶವನ್ನು ಕೊಡ್ತಾರೆ. ಅದಾದ ಮೇಲೆ ಕನ್ನಡ ಚಿತ್ರಗಳಲ್ಲಿ jayashree ಅವರಿಗೆ ಅವಕಾಶ ಸಿಗ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮಹಾತ್ಮ ಪ್ರೊಡಕ್ಷನ್ಸ್ನವರು ತೆರೆಗೆ ತಂದ ಒಂದು ಚಿತ್ರ ನಾಗಕನ್ನಿಕಾ. ಆ ಚಿತ್ರದಲ್ಲಿ jayashree ಅವರನ್ನು ನಾಯಕಿಯನ್ನಾಗಿ ಆರಿಸ್ತಾರೆ. ಸಾಕಷ್ಟು ಗ್ಲಾಮರ್ನಿಂದ ಕೂಡಿದ್ದಂಥ ಒಂದು ಪಾತ್ರ. ಆ ಒಂದು ಪಾತ್ರದಿಂದಾಗಿ jayashree ಅವರು ಪ್ರಸಿದ್ಧರಾಗ್ತಾರೆ. ಜೊತೆಗೆ ಆ ಚಿತ್ರ ಕೂಡ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಆ ಕಾಲಘಟ್ಟದಲ್ಲೇ ಚಲನಚಿತ್ರದಲ್ಲಿ ನಾಯಕಿಯ ಸ್ನಾನದ ದೃಶ್ಯಗಳನ್ನು ಅಳವಡಿಸಿದ್ದಂಥ ಒಂದು ಚಿತ್ರ ನಾಗಕನ್ನಿಕಾ. ಆ ಚಿತ್ರದ ನಾಯಕಿಯಾಗಿ ಅಭಿನಯಿಸಿದ್ದವರು jayashree ಅವರು. ಆ ಚಿತ್ರ ಎಂಥ ಒಂದು ಕೋಲಾಹಲವನ್ನು ಉಂಟು ಮಾಡಿತ್ತು ಆವತ್ತಿಗೆ ಅಂದರೆ, ಸೆನ್ಸಾರ್ನವರು ಚಿತ್ರವನ್ನು ಬಿಡುಗಡೆ ಮಾಡಬಾರ್ದು ಅಂತ ಸಾಕಷ್ಟು ಅಡ್ಡಿ ಆತಂಕಗಳನ್ನು ಒಡ್ಡಿರ್ತಾರೆ. ಕೊನೆಗೆ ಒಂದಿಷ್ಟು ಕಟ್ಗಳನ್ನು ಸೂಚಿಸಿ ಚಿತ್ರವನ್ನು ಕೇವಲ ಎರಡು ಪ್ರದರ್ಶನಗಳಿಗೆ ಮಾತ್ರ ಅನುಮತಿಯನ್ನು ಕೊಡಲಾಗಿರುತ್ತೆ. ಕೊನೆಗೆ ಆ ಚಿತ್ರದ ವೀಕ್ಷಣೆಗಾಗಿ ಪ್ರೇಕ್ಷಕರು ಮುಗಿಬಿದ್ದಾಗ ಸೆನ್ಸಾರ್ನವರು ಅದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಆದರೆ ಚಲನಚಿತ್ರ ಕ್ಷೇತ್ರ ಎಂಥ ಒಂದು ಮಾಯಾಲೋಕ ಅಂದರೆ, ಅಂಥ ಒಂದು ಯಶಸ್ವಿ ಚಿತ್ರದ ನಾಯಕಿಯಾದಂಥ jayashree ಅವರಿಗೆ ಮುಂದೆ ತಮ್ಮ ಇಡೀ ಚಿತ್ರ ಜೀವನದಲ್ಲಿ ಒಂದೇ ಒಂದು ಬಾರಿಯೂ ನಾಯಕಿಯಾಗುವಂಥ ಅವಕಾಶ ಸಿಕ್ಕಲೇ ಇಲ್ಲ. ನೋಡಿ, ನಾಗಕನ್ನಿಕಾ ಚಿತ್ರದ ಯಶಸ್ಸಿನಿಂದ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ತಿಲೋತ್ತಮ ಹಾಗೂ ಜಗನ್ಮೋಹಿನಿ ಚಿತ್ರಗಳನ್ನು ಮಹಾತ್ಮ ಪ್ರೊಡಕ್ಷನ್ಸ್ನವರು ನಿರ್ಮಾಣ ಮಾಡ್ತಾರೆ. ಅಲ್ಲಿ ಜಗನ್ಮೋಹಿನಿ ಚಿತ್ರದ ನಾಯಕಿಯಾಗಿ ಹರಿಣಿಯವರು ಆಯ್ಕೆಯಾಗ್ತಾರೆ. ಅವರೂ ಸಹ jayashree ಅವರ ರೀತಿಯಲ್ಲಿಯೇ ಒಂದು ಗ್ಲಾಮರಸ್ ಪಾತ್ರವನ್ನು ಮಾಡಿ ಆ ಚಿತ್ರ ಕೂಡ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಆ ಚಿತ್ರಗಳಲ್ಲಿ jayashree ಅವರು ಪೋಷಕ ಕಲಾವಿದೆಯಾಗಿ ಕಾಣಿಸ್ಕೋತಾರೆ. ಈ ಕಾಲಘಟ್ಟದಲ್ಲಿ jayashree ಅವರಿಗೆ ಒಂದು ರೀತಿಯ ಗೊಂದಲ ಕಾಡ್ತಾ ಇರುತ್ತೆ. ಯಾಕೆಂದರೆ ಸಾಕಷ್ಟು ಸಿನಿಮಾಗಳು ಸಿಕ್ಕಿದ್ರೆ ಮದ್ರಾಸಿಗೆ ಹೋಗಿ ನೆಲೆಸ್ಬೋದಾಗಿತ್ತು. ಆದರೆ ವರ್ಷಕ್ಕೆ ಎರಡು ಚಿತ್ರಗಳು ತಯಾರಾಗ್ತಾ ಇದ್ದಿದ್ದು ಕನ್ನಡದಲ್ಲಿ. ತಮಿಳಿನಲ್ಲಿ ಚಿತ್ರಗಳು ತಯಾರಾಗ್ತಾ ಇದ್ದರೂ ಇವರಿಗೆ ಸಿಗ್ತಾ ಇದ್ದಿದ್ದು ಅವಕಾಶ ಅಲ್ಲೊಂದು ಇಲ್ಲೊಂದು. ಹಾಗಿರುವಾಗ ಮದ್ರಾಸಿಗೆ ಹೋಗಿ ನೆಲೆಸೋದು ಹೇಗೆ ಅಂತ. ಆ ದಿನಗಳಲ್ಲಿ ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳು ಕನ್ನಡಕ್ಕೆ ಡಬ್ ಆಗ್ತಾ ಇದ್ದಂಥ ಕಾಲ. ಆ ಕಾಲಘಟ್ಟದಲ್ಲಿ jayashree ಅವರು ಸಹ ಆ ಡಬ್ಬಿಂಗ್ ಚಿತ್ರಗಳಲ್ಲಿ ಕಂಠದಾನ ಕಲಾವಿದೆಯಾಗಿ ತಮ್ಮ ಬದುಕಿಗೆ ಒಂದು ದಾರಿಯನ್ನು ಕಂಡುಕೊಂಡಿದ್ದರು. ಜೊತೆಗೆ Rajkumar, ಜಿ ವಿ ಅಯ್ಯರ್, ಬಾಲಕೃಷ್ಣ ಹಾಗೂ ನರಸಿಂಹರಾಜು ಅವರು ಹುಟ್ಟು ಹಾಕಿದಂಥ ಕಲಾವಿದರ ಸಂಘದ ನಾಟಕಗಳಲ್ಲಿ ರಾಜ್ಯಾದ್ಯಂತ ಸಂಚರಿಸಿ ತಮ್ಮ ಜೀವನ ನಿರ್ವಹಣೆಯನ್ನು ಮಾಡ್ಕೋತಾ ಇದ್ದರು. ಮುಂದೆ ಡಾಕ್ಟರ್ Rajkumar ಅವರ ಚಲನಚಿತ್ರರಂಗದ ಪ್ರವೇಶದ ನಂತರ ನಿಧಾನವಾಗಿ ಕನ್ನಡದಲ್ಲಿ ಚಿತ್ರಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯಿತು. jayashree ಅವರಿಗೂ ಕೈತುಂಬ ಕೆಲಸ ಸಿಗೋದಕ್ಕೆ ಆರಂಭ ಆಯಿತು. ಹಾಗಾಗಿ ಅವರೂ ಕೂಡ ಮದ್ರಾಸಿನಲ್ಲಿ ಹೋಗಿ ನೆಲೆಸ್ತಾರೆ. ಆದರೆ ಆ ಹೊತ್ತಿಗೆ ಚಿತ್ರರಂಗದ ಸುಮಾರು ಇಪ್ಪತ್ತು ವರ್ಷಗಳು ಕಳೆದಿತ್ತು. jayashree ಅವರಿಗೂ ಸಹ ನಿಧಾನವಾಗಿ ವಯಸ್ಸಾಗ್ತಾ ಇದ್ದಿದ್ದರಿಂದ ಮತ್ತೆ ಅವರಿಗೆ ನಾಯಕಿಯ ಪಾತ್ರಗಳು ಸಿಗಲಿಲ್ಲ. ಆದರೆ ಬಹಳ ಪ್ರಭಾವಶಾಲಿಯಾದಂಥ ಪೋಷಕ ಪಾತ್ರಗಳು ಅವರಿಗೆ ಸಿಗ್ತಾ ಹೋಯಿತು. Rajkumar ಅವರ ಜೊತೆಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸೋದರಿ ಚಿತ್ರದಲ್ಲಿ ಅಭಿನಯಿಸುವ ಮೂಲಕ jayashree ಅವರು ಅವರ ಒಂದು ಒಡನಾಟಕ್ಕೆ ಬರ್ತಾರೆ. ಮುಂದೆ ಇಪ್ಪತ್ತೊಂದು ವರ್ಷಗಳ ಕಾಲ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ Rajkumar ಅವರ ರಾಜ ನನ್ನ ರಾಜ ಚಿತ್ರದಲ್ಲಿ ಅವರು ಕೊನೆಯದಾಗಿ ಕಾಣಿಸ್ಕೊಂಡಿದ್ದು. ಈ ಇಪ್ಪತ್ತೊಂದು ವರ್ಷಗಳ ಅವಧಿಯಲ್ಲಿ ಅವರು Rajkumar ಅವರ ಜೊತೆಯಲ್ಲಿ ಅರವತ್ತೊಂದು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಇಲ್ಲಿ ಒಂದು ಸ್ವಾರಸ್ಯ ದಾಖಲೆ ಏನಪ್ಪ ಅಂದರೆ, Rajkumar ಅವರಿಗೆ ಅತಿ ಹೆಚ್ಚು ಬಾರಿ ತಾಯಿಯಾಗಿ ಅಭಿನಯಿಸಿದ್ದು jayashree ಅವರು ಇಪ್ಪತ್ತೇಳು ಚಿತ್ರಗಳಲ್ಲಿ. Rajkumar, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಅವರಿಂದ ಕನ್ನಡ ಚಿತ್ರರಂಗ ಶ್ರೀಮಂತವಾಗಿ ತನ್ನ ಕಾಲ ಮೇಲೆ ತಾನು ನಿಂತ ಮೇಲೆ jayashree ಅವರಂಥ ಪೋಷಕ ಕಲಾವಿದರಿಗೆ ಕೈತುಂಬ ಕೆಲಸ ಸಿಗೋದಕ್ಕೆ ಆರಂಭ ಆಯಿತು. ಹಾಗಾಗಿ ಅವರು ಮದ್ರಾಸಿನಲ್ಲಿ ನೆಲೆ ನಿಂತು ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದರು. ಮುಂದೆ Rajkumar ಅವರಾದಿಯಾಗಿ ಎಲ್ಲರೂ Karnataka ಕ್ಕೆ ಬಂದು ಇಲ್ಲಿಯೇ ಚಿತ್ರಗಳಲ್ಲಿ ತೊಡಗಿಕೊಂಡಾಗ jayashree ಅವರು ಸಹ ಬಂದು ಮೈಸೂರಿನಲ್ಲಿ ನೆಲೆಸ್ತಾರೆ. ಒಂದು ಮಾಹಿತಿಯ ಪ್ರಕಾರ jayashree ಅವರು ಅಭಿನಯಿಸಿರುವ ಚಿತ್ರಗಳ ಸಂಖ್ಯೆ ಮುನ್ನೂರ ಐವತ್ತಕ್ಕೂ ಹೆಚ್ಚು. ಕನ್ನಡವಲ್ಲದೆ ತಮಿಳು, ತೆಲುಗು ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ತಮಿಳು ಚಿತ್ರರಂಗದಲ್ಲಿ ಒಬ್ಬ ಪ್ರಖ್ಯಾತ ನಿರ್ದೇಶಕರಾದ ಕೆ ಬಾಲಚಂದರ್ ಅವರ ಪಟ್ಟಣ ಪ್ರವೇಶಂ ಹಾಗೂ ಅವರು ತೆಲುಗಿನಲ್ಲಿ ತೆರೆಗೆ ತಂದ ಅಂತುಲೇನಿ ಕಥಾ ಚಿತ್ರಗಳಲ್ಲಿ ಕೂಡ jayashree ಅವರ ಅಭಿನಯ ಇದೆ. ಅಂತುಲೇನಿ ಕಥಾ ನೂರ ಇಪ್ಪತ್ತೈದು ದಿನಗಳ ಪ್ರದರ್ಶನವನ್ನು ಕಂಡಂಥ ಚಿತ್ರ. ಆ ಚಿತ್ರದ ಯಶಸ್ಸಿನ ಸಂದರ್ಭದಲ್ಲಿ jayashree ಅವರಿಗೆ ಒಂದು ಸನ್ಮಾನವನ್ನು ಮಾಡಿದ್ದನ್ನು ಅವರು ಆಗಾಗ ನೆನೆಸ್ಕೋತಾ ಇದ್ದರು. ಇದಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ಅವರಿಗೆ ಪ್ರಶಸ್ತಿ ಅಂತ ಸಿಕ್ಕಿದ್ದು ಅಮರಭಾರತಿ ಚಿತ್ರದಲ್ಲಿ ಅವರು ನಟಿಸಿದ ಒಂದು ಪೋಷಕ ಪಾತ್ರಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ. ಇದರ ಮಧ್ಯೆ ಎಂ ಆರ್ ವಿಠಲ್ ಅವರು ಕನ್ನಡದಲ್ಲಿ ತೆರೆಗೆ ತಂದ ಒಂದು ಹೊಸ ಅಲೆಯ ಚಿತ್ರ ಮಿಸ್ ಲೀಲಾವತಿ, ಆ ಚಿತ್ರದ ಅಭಿನಯಕ್ಕಾಗಿ jayashree ಅವರಿಗೆ ಮದ್ರಾಸಿನಲ್ಲಿ ಫಿಲಮ್ ಫ್ಯಾನ್ಸ್ ಅಸೋಸಿಯೇಷನ್ನವರು ಒಂದು ಸನ್ಮಾನವನ್ನು ಮಾಡಿದ ಮಾಹಿತಿ ಕೂಡ ಇದೆ. Rajkumar ಅವರೊಂದಿಗೆ jayashree ಅವರ ಚಿತ್ರಯಾನ ಆರಂಭ ಆಗಿದ್ದು ಅವರ ಎರಡನೇ ಚಿತ್ರ, ಅಂದರೆ Rajkumar ಅವರ ಎರಡನೇ ಚಿತ್ರ ಸೋದರಿಯಿಂದ. ಆದರೆ ಕಲ್ಯಾಣ್ ಕುಮಾರ್ ಅವರ ಮೊದಲನೇ ಚಿತ್ರ ನಟಶೇಖರ, ಆ ಚಿತ್ರದಲ್ಲೇ ಅವರು jayashree ಅವರು ಒಬ್ಬ ಪೋಷಕ ಕಲಾವಿದೆಯಾಗಿ ಅಭಿನಯಿಸಿದರು. ಮುಂದೆ Rajkumar, ಕಲ್ಯಾಣ್ ಕುಮಾರ್ ಹಾಗೂ ಉದಯ್ ಕುಮಾರ್ ಅವರ ಒಂದು ಕಾಲಘಟ್ಟದ ನಂತರ ಕನ್ನಡಕ್ಕೆ ದಕ್ಕಿದಂಥ ದೊಡ್ಡ ದೊಡ್ಡ ಕಲಾವಿದರು Vishnuvardhan ಅವರು, Ambarish ಅವರು, ಶ್ರೀನಾಥ್ ಅವರು, ಹೀಗೆ ಎಲ್ಲ ಕಲಾವಿದರ ಜೊತೆಯಲ್ಲಿಯೂ ತೆರೆಯನ್ನು ಹಂಚಿಕೊಂಡಿರುವವರು jayashree ಅವರು. ಕನ್ನಡ, ತೆಲುಗು, ತಮಿಳು ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವ jayashree ಅವರ ಎಲ್ಲ ಪಾತ್ರಗಳನ್ನು ಇಲ್ಲಿ ವಿವರಿಸೋದಕ್ಕೆ ಸಾಧ್ಯವಿಲ್ಲ, ಅದು ಸಾಧುವೂ ಅಲ್ಲ. ಆದರೆ ಅವರು ಅಭಿನಯಿಸಿರುವಂಥ ಪ್ರಮುಖ ಪಾತ್ರಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲೇಬೇಕು. ಕನ್ನಡದಲ್ಲಿ Vishnuvardhan ಅವರು ನಾಯಕರಾಗಿ ಅಭಿನಯಿಸಿದ ಮೊದಲ ಚಿತ್ರ ನಾಗರಹಾವನ್ನು ನೋಡದೇ ಇರೋ ಪ್ರೇಕ್ಷಕರು ಬಹಳ ಕಡಿಮೆ, ತುಂಬ ಅಪರೂಪ. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಹಲವು ಬಾರಿ ವೀಕ್ಷಿಸಿರುವಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ ರಾಮಾಚಾರಿಯ ತಾಯಿಯಾಗಿ ಅಭಿನಯಿಸಿರುವವರು ಇದೇ jayashree ಅವರು. ರಾಮಾಚಾರಿಯ ತಂದೆಯಾಗಿ ಅಭಿನಯಿಸಿರುವವರು ಬೇಲೂರು ರಾಘವೇಂದ್ರ ರಾಯರು. ಬೇಲೂರು ರಾಘವೇಂದ್ರ ರಾಯರನ್ನು ಕುರಿತಂತೆ ಸಂಚಿಕೆಯನ್ನು ಮುಂದೆ ನಮ್ಮ ವಾಹಿನಿಯಲ್ಲಿ ಮಾಡುವಂಥ ಒಂದು ಯೋಜನೆ ಇದೆ. ಮತ್ತು jayashree ಅವರ ಮತ್ತೊಂದು ಪ್ರಮುಖ ಚಿತ್ರ ಅಂದರೆ ಚಂದವಳ್ಳಿಯ ತೋಟ. ಆ ಚಿತ್ರದಲ್ಲಿ ಶಿವನಂಜೇಗೌಡನ ಪಾತ್ರದ ಉದಯಕುಮಾರ್ ಅವರ ಪತ್ನಿ ಪುಟ್ಟತಾಯಮ್ಮನವರಾಗಿ ಒಬ್ಬ ಅಸಹಾಯಕ ಪತ್ನಿಯ ಪಾತ್ರದಲ್ಲಿ ಅವರು ಅಭಿನಯಿಸಿದ್ದಾರೆ. ಮಕ್ಕಳು ಹೇಳಿದ ಮಾತನ್ನು ಕೇಳದೆ ಮನೆಯನ್ನು ಒಡೆಯುವಂಥ ಒಂದು ಸಾಂಸಾರಿಕ ಕಥೆಯ ಚಿತ್ರ. ಅಲ್ಲಿ ಗೃಹಿಣಿಯ ಒಂದು ಸಂದಿಗ್ಧ ಹೇಗಿರುತ್ತೆ ಅನ್ನೋದು jayashree ಅವರ ಅಭಿನಯವನ್ನು ನೋಡಿಯೇ ಆನಂದಿಸಬೇಕು. ಮುಂದೆ ಅಭಿಮಾನ್ ಸ್ಟುಡಿಯೋದಲ್ಲಿ ಚಿತ್ರೀಕರಣ ನಡೆದಂಥ Rajkumar ಅವರ ಒಂದು ಚಿತ್ರ ಮಾರ್ಗದರ್ಶಿ. ಆ ಚಿತ್ರದಲ್ಲಿ ಆ ಸ್ಟುಡಿಯೋದ ಮಾಲೀಕರಾದ ಬಾಲಕೃಷ್ಣ ಅವರೇ Rajkumar ಅವರ ಚಿಕ್ಕಪ್ಪನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ನಗರದಿಂದ ಹಳ್ಳಿಗೆ ಬಂದ Rajkumar ಅವರಿಗೆ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಲ್ಲಿ ಆಶ್ರಯ ದೊರೆಯುತ್ತೆ. ಆದರೆ ಊರಿನಲ್ಲಿ ನಡೀತಾ ಇರುವಂಥ ಅನ್ಯಾಯಗಳನ್ನು ಕಂಡು ಅದರ ವಿರುದ್ಧ ಹೆಜ್ಜೆ ಇಡೋದಕ್ಕೆ ಹೋದಾಗ ಹೆಜ್ಜೆ ಹೆಜ್ಜೆಗೂ ಅಪಾಯಗಳು ಎದುರಾಗ್ತಾ ಹೋಗುತ್ತೆ. ಒಂದು ಹಂತದಲ್ಲಿ ತನ್ನ ಚಿಕ್ಕಪ್ಪನೇ ಈ ಕೆಲಸ ಮಾಡ್ತಾ ಇರೋದು ಅಂತ ಗೊತ್ತಾದಾಗ Rajkumar ಅವರಿಗೆ ದಿಕ್ಕೇ ತೋಚದ ಹಾಗಾಗತ್ತೆ. ಆಗ Rajkumar ಹಾಗೂ ಚಿಕ್ಕಮ್ಮನಾಗಿ ಅಭಿನಯಿಸಿರುವ ಜಯಮ್ಮನವರ ನಡುವಿನ ಸಂಭಾಷಣೆಗಳು, ಆ ಸನ್ನಿವೇಶಗಳು ಚಿತ್ರದ ಒಂದು ಯಶಸ್ವಿ ಭಾಗ ಅಂತ ಹೇಳಬಹುದು. ಅಲ್ಲಿ ಕೂಡ jayashree ಅವರದ್ದು ಮರೆಯಲಾರದಂಥ ಒಂದು ಅಭಿನಯ. ಸ್ವಲ್ಪ ಎತ್ತರದ ನಿಲುವಿನ ಕೋಲು ಮುಖದ ಯೌವನದಲ್ಲಿ ಬಹಳ ಸುಂದರಿಯಾಗಿದ್ದಂಥವರು jayashree ಅವರು. ಮುಂದೆ ಕೂಡ ವಯಸ್ಸಾದಂತೆ ಅತ್ತೆ, ತಾಯಿ, ಅತ್ತಿಗೆ ಈ ರೀತಿಯ ಪಾತ್ರಗಳಿಗೆ ಬೇಕಾದಂಥ ಒಂದು ದೇಹ ಭಾಷೆಯನ್ನು ಮೈಗೂಡಿಸಿಕೊಂಡು ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಹೀಗೆ ಎಲ್ಲ ಜಾನರ್ನ ಚಿತ್ರಗಳಲ್ಲಿ ತಮ್ಮ ಪ್ರತಿಭೆಯನ್ನು ಧಾರೆ ಎರೆದು ಕನ್ನಡ ಚಿತ್ರರಂಗವನ್ನು ಬೆಳೆಸುವಲ್ಲಿ ತಮ್ಮ ಒಂದು ಕೊಡುಗೆಯನ್ನು ನೀಡಿದವರು jayashree ಅವರು. ಆದರೆ jayashree ಅವರ ವೈಯಕ್ತಿಕ ಜೀವನ ಸಾಕಷ್ಟು ಹೊಯ್ದಾಟಗಳಿಂದ ಕೂಡಿತ್ತು. ಅವರಿಗೆ ಮದುವೆ ಆಗುತ್ತೆ, ಒಬ್ಬ ಪುತ್ರನೂ ಜನಿಸ್ತಾನೆ. ಆದರೆ ಅವರು ಯಾರನ್ನು ಮದುವೆ ಆದರು, ಮುಂದೆ ಯಾವ ಕಾರಣಕ್ಕೆ ಅವರು ಪತಿಯಿಂದ ದೂರವಾದರು ಹಾಗೂ ತಮ್ಮ ಇಳಿಗಾಲದಲ್ಲಿ ಅವರು ವೃದ್ಧಾಶ್ರಮಗಳಲ್ಲಿ ಕಾಲ ಹಾಕಬೇಕಾಯ್ತು, ಅಂಥ ಪರಿಸ್ಥಿತಿ ಯಾಕೆ ಬಂತು, ಅವ್ರ ಮಗ ಎಲ್ಲಿದ್ದರು, ಅವರು ಯಾರು, ಈ ಯಾವ ಮಾಹಿತಿಗಳು ನಮಗೆ ಲಭ್ಯವಿಲ್ಲ. ಆದರೆ ಹಾಲುಜೇನು ರಾಮ್ಕುಮಾರ್ ಅವರು ಹೇಳಿರುವ ಪ್ರಕಾರ ಈ ಒಂದು ಸಂಚಿಕೆಯಲ್ಲಿ ಅನೇಕ ಮಾಹಿತಿಗಳನ್ನು ನಾನು ಕೊಟ್ಟಿದ್ದೀನಿ. ಅವರೇ ಹೇಳಿರುವ ಪ್ರಕಾರ jayashree ಅವರ ಪತಿ ಬದುಕಿಗಾಗಿ ರಂಗೂನ್ಗೆ ಹೋಗುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆಗ ಅವರ ಜೊತೆಯಲ್ಲಿ ಹೋಗೋದಕ್ಕೆ ಸಾಧ್ಯವಾಗದೆ jayashree ಅವರು ಇಲ್ಲಿಯೇ ಉಳಿತಾರೆ. ಹಾಗಾಗಿ ಪತಿ ಪತ್ನಿ ಇಬ್ಬರು ಬೇರಾಗ್ತಾರೆ. ಅದರ ಹೊರತಾಗಿ ಅವರಿಬ್ಬರ ಮಧ್ಯೆ ಬೇರೆ ಯಾವುದೇ ಭಿನ್ನಾಭಿಪ್ರಾಯ ಇರಲಿಲ್ಲ. ಮುಂದೆ ಪುತ್ರನೂ ಅವರನ್ನು ನೋಡಿಕೊಳ್ಳಲಿಲ್ಲ. ಹಾಗಾಗಿ ಅವರು ತಮ್ಮ ಜೀವನದ ಇಪ್ಪತ್ತು ವರ್ಷಗಳ ಕಾಲ ಮೈಸೂರಿನ ವಾಸವಿ ಶಾಂತಿಧಾಮ ಹಾಗೂ ಸಚ್ಚಿದಾನಂದ ಆಶ್ರಮಗಳಲ್ಲಿ ತಮ್ಮ ಕೊನೆಯ ದಿನಗಳನ್ನು ಕಳೆಯಬೇಕಾಯಿತು ಅನ್ನುವಂಥ ಮಾಹಿತಿ ಇದೆ. ಒಮ್ಮೆ ಅವರಿಗೆ ಅನಾರೋಗ್ಯ ಕಾಣಿಸಿಕೊಂಡ ಮೇಲೆ ಅವರ ಮಗ ಬಂದು ಅವರ ಯೋಗಕ್ಷೇಮವನ್ನು ನೋಡ್ತಾರೆ. ಆದರೆ ಆ ಹೊತ್ತಿಗೆ ಅವರ ಆಯಸ್ಸು ಮುಗಿದು ಹೋಗಿತ್ತು. ಅಕ್ಟೋಬರ್ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಆರನೇ ಇಸ್ವಿ, ಅಂದರೆ ಯಾವ ವರ್ಷ ನಾವು Rajkumar ಅವರನ್ನು ಕಳೆದುಕೊಂಡ್ವೋ ಅದೇ ವರ್ಷ jayashree ಅವರು ಕೂಡ ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೊರಟು ಹೋಗ್ತಾರೆ. ತೊಂಬತ್ತರ ದಶಕದಲ್ಲಿ jayashree ಅವರು ಅಭಿನಯಿಸಿರುವುದು ಕೇವಲ ಒಂದೆರಡು ಚಿತ್ರಗಳಲ್ಲಿ ಮಾತ್ರ. ಪುಟ್ಟಣ್ಣ ಕಣಗಾಲ್ ಅವರು ಆರಂಭ ಮಾಡಿ ಅರ್ಧಕ್ಕೆ ನಿಂತು ಹೋಗಿದ್ದಂಥ ಸಾವಿರ ಮೆಟ್ಟಿಲು ಚಿತ್ರ ರವಿ ಅವರ ನಿರ್ದೇಶನದಲ್ಲಿ ಪೂರ್ಣಗೊಂಡು ಬಿಡುಗಡೆಯಾದಾಗ ಅದು ಒಂದು ರೀತಿಯಲ್ಲಿ jayashree ಅವರ ಕೊನೆಯ ಚಿತ್ರವಾಗಿತ್ತು. ಆದರೆ ಆ ಚಿತ್ರ ಬಿಡುಗಡೆಯಾಗುವ ಹೊತ್ತಿನಲ್ಲಿ jayashree ಅವರು ಜೊತೆಯಲ್ಲಿ ಇರಲಿಲ್ಲ. ನಾಯಕಿಯಾಗಿ ಮೊದಲ ಚಿತ್ರವನ್ನೇ ಗೆಲ್ಲಿಸಿದಂಥ jayashree ಅವರಿಗೆ ಅವತ್ತು ಚಿತ್ರಗಳ ಸಂಖ್ಯೆ ಕಡಿಮೆ ಇದ್ದಿದ್ದರಿಂದ ಮತ್ತೆ ನಾಯಕಿಯಾಗುವ ಅವಕಾಶ ಸಿಗಲಿಲ್ಲ. ಆದರೆ ಮುಂದೆ ಪೋಷಕ ಪಾತ್ರಗಳಲ್ಲಿ ಕನ್ನಡ ಚಿತ್ರರಂಗವನ್ನು ಶ್ರೀಮಂತಗೊಳಿಸಿದಂಥ jayashree ಅವರು ಕೊನೆಯ ದಿನಗಳಲ್ಲಿ ಎಲ್ಲಿದ್ದಾರೆ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಕೆಲವು ನಿರ್ಮಾಪಕರಿಗೆ jayashree ಅವರಿಗೆ ಅವಕಾಶವನ್ನು ಕೊಡಬೇಕು ಅನ್ನುವ ಆಸೆ ಇದ್ದರೂ ಸಹ ಅವರು ಎಲ್ಲಿದ್ದಾರೆ ಅನ್ನುವ ವಿಚಾರ ಗೊತ್ತಿಲ್ಲದೆ ಇದ್ದಿದ್ದರಿಂದಾಗಿ ಅವರಿಗೆ ಹೆಚ್ಚು ಅವಕಾಶಗಳು ಸಿಗಲಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಕೊನೆ ಕೊನೆಯ ದಿನಗಳಲ್ಲಿ ಕೆಲವು ಚಿತ್ರಗಳಲ್ಲಿ ಅವಕಾಶ ಸಿಕ್ಕಿದ್ರೂ ಸಹ ಅವರ ಪ್ರತಿಭೆಗೆ ಸವಾಲಾಗುವಂಥ ಪಾತ್ರಗಳು ಅವಾಗಿರಲಿಲ್ಲ. ಎಲ್ಲೋ ಹೀಗೆ ಬಂದು ಹಾಗೆ ಹೋಗುವಂಥ ಪಾತ್ರಗಳು ಸಿಗ್ತಾ ಇದ್ವು ಅಂತ ಹಾಲುಜೇನು ರಾಮ್ಕುಮಾರ್ ಅವರು ನೀಡಿರುವಂಥ ಮಾಹಿತಿ ಇದೆ. ಹದಿಮೂರು ವರ್ಷಕ್ಕೆ ಚಿತ್ರರಂಗಕ್ಕೆ ಬಂದು ಎಪ್ಪತ್ತ್ಮೂರು ವರ್ಷಗಳ ಜೀವನವನ್ನು ಸವೆಸಿದ jayashree ಅವರು ಸುಮಾರು ನಾಲ್ಕು ದಶಕಗಳ ಕಾಲ ಕನ್ನಡ ಚಿತ್ರರಂಗವನ್ನು ಬೆಳೆಸುವಲ್ಲಿ ತಮ್ಮ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಆ ಹಿರಿಯ ಜೀವಕ್ಕೆ ಗೌರವಪೂರ್ವಕವಾಗಿ ಈ ಒಂದು ಸಂಚಿಕೆಯನ್ನು ಸಲ್ಲಿಸಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.